ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನದಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತಶಂಕರ ಪ್ರಭೃತಿಭಿರ್ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋದಯಾಯ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶ ವೈಭವಪುಷೇ ಋಷಯೇ ನಮಸ್ತಾತ್. ಜಯತಿ ಪರಾಶರಸೂನುಃ ಸತ್ಯವತಿ ಹೃದಯನಂದನೋ ವ್ಯಾಸಃ ಯಸ್ಯಾಸ್ಯ ಕಮಲಗಲಿತಂ ವಾङ्ಮಯಮಮೃತಂ ಜಗತ್ಪಿಬತಿ. ಶ್ರೀವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದ ಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ Vishnu ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ.
ಯಾತ್ವರಾ ಮಂದರೋದ್ಧಾರೇ ಯಾತ್ವರಾ ನತರಕ್ಷಣೆ ಮಯ್ಯಾರ್ಥೇ ಕರುಣಾಮೂರ್ತೆ ಸಾತ್ವರಾ ಕ್ವಗತಾ ಹರೇ. ಕ್ಷೀರೋದಧಾವ ಮರದಾನ ವಯೂಥಪಾನ ಮುನ್ಮತ್ನತಾಮೃತಲಬ್ಧಯ ಆದಿದೇವಃ ಪೃಷ್ಠೇನ ಕಚ್ಚಪವಪುರ್ವಿದಧಾರ ಗೋತ್ರಂ ನಿದ್ರಾಕ್ಷಣೋದ್ರಿಪರಿವರ್ತಕಶಾಣಕಂಡೂಃ. ಓಂ ಕೂರ್ಮಾಯ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ 97ನೆಯ ಅಧ್ಯಾಯವಾದ ಜಪ್ಪೇಶ್ವರವೆಂಬ ತೀರ್ಥದ ಸನ್ನಿಧಿಯಲ್ಲಿರುವ ಪಂಚನದ ಮುಂತಾದ ಇತರ ತೀರ್ಥಗಳ ವರ್ಣನೆಯ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಸೂತಮುನಿಯು ಹೇಳುತ್ತಾನೆ, ಈ ಜಪ್ಪೇಶ್ವರ ತೀರ್ಥದ ಸನ್ನಿಧಿಯಲ್ಲಿ ಸಮಸ್ತ ಪಾಪಗಳನ್ನು ನಾಶಗೊಳಿಸುವುದು ಪವಿತ್ರವೂ ಪಂಚನದ ತೀರ್ಥ ಎಂಬ ನಾಮಾಂಕಿತವೂ ಆದ ಮತ್ತೊಂದು ತೀರ್ಥವೂ ಇರುವುದು. ಆ ಪಂಚನದ ತೀರ್ಥದಲ್ಲಿ ತ್ರಿರಾತ್ರೋಪವಾಸವನ್ನು ಮಾಡಿ ಮಹೇಶ್ವರನನ್ನು ಪೂಜೆ ಮಾಡಿದ ಮಾನವನು ಸಮಸ್ತ ಪಾಪಧ್ವಂಸದಿಂದ ಶುದ್ಧವಾದ ಆತ್ಮವುಳ್ಳವನಾಗಿ ರುದ್ರಲೋಕದಲ್ಲಿ ಪೂಜ್ಯನಾಗುತ್ತಾನೆ. ಅಪಾರವಾದ ಮಹಿಮೆಯುಳ್ಳ ಇಂದ್ರನ ಸಾನ್ನಿಧ್ಯವುಳ್ಳ ಮತ್ತೊಂದು ಪುಣ್ಯತೀರ್ಥವೂ ಇರುವುದು. ಮಹಾಭೈರವ ತೀರ್ಥವೆಂದು ಕರೆಯಲ್ಪಟ್ಟ ಆ ತೀರ್ಥವು ಸರ್ವ ಪಾತಕಗಳನ್ನು ಭಂಜನ ಮಾಡುವುದು. ವಿತಸ್ತ ಎಂಬ ಸಂಜ್ಞೆಯಿಂದ ಕರೆಯಲ್ಪಡುವ ಶ್ರೇಷ್ಠವಾದ ನದಿಯು ತೀರ್ಥಗಳಲ್ಲಿ ಉತ್ತಮವಾದ ತೀರ್ಥವಾಗಿದೆ. ಪರ್ವತರಾಜನಿಂದ ಹುಟ್ಟಿದ ಆ ನದಿಯು ತಾನಾಗಿ ಪವಿತ್ರವೂ ಸರ್ವ ಪಾಪ ನಿಯಾಮಕವೂ ಆಗಿದೆ. ಅಪಾರವಾದ ಪ್ರಭಾವವುಳ್ಳ ಶಂಕರನಿಗೆ ಪ್ರಿಯವಾದ ಪಂಚತಪ ಎಂಬ ಮತ್ತೊಂದು ತೀರ್ಥವೂ ಇರುವುದು. ಅಲ್ಲಿ ದೇವಾಧಿಪತಿಯಾದ ಬ್ರಹ್ಮದೇವನಿಂದ ಇಂದ್ರನಿಗೋಸ್ಕರ ದೇವನು ಆರಾಧಿಸಲ್ಪಟ್ಟಿರುವನು. ಆ ತೀರ್ಥದಲ್ಲಿ ಮಾಡಿದ ಪಿಂಡದಾನಾದಿ ಕರ್ಮಗಳಿಂದ ಮರಣಾನಂತರ ಅನಂತ ಫಲಗಳನ್ನು ಹೊಂದುತ್ತಾನೆ. ಅಲ್ಲಿ ನಿಯಮವಂತನಾಗಿದ್ದು ಮರಣವನ್ನು ಹೊಂದಿದ ಮಾನವನು ಬ್ರಹ್ಮಲೋಕದಲ್ಲಿ ಪೂಜ್ಯನಾಗುತ್ತಾನೆ.
ಮತ್ತೊಂದು ಕಾಯಾವರೋಹಣವೆಂಬ ತೀರ್ಥವು ಮಂಗಳಪ್ರದವೂ ಮಹಾದೇವನಾದ ಶಂಕರನಿಗೆ ಪ್ರಿಯವೂ ಆಗಿ ಪ್ರಸಿದ್ಧವಾಗಿದೆ. ಆ ತೀರ್ಥದ ಸನ್ನಿಧಿಯಲ್ಲಿ ಮುನಿಗಳಿಂದ ಮಹೇಶ್ವರ ಧರ್ಮಗಳು ಸ್ಥಾಪಿಸಲ್ಪಟ್ಟಿವೆ. ಆ ತೀರ್ಥದಲ್ಲಿ ಮಾಡಿದ ಸ್ನಾನ, ಶ್ರಾದ್ದ, ದಾನ, ತಪಸ್ಸು, ಹೋಮ ಮತ್ತು ಉಪವಾಸ ಎಂಬ ಪುಣ್ಯಕರ್ಮಗಳೆಲ್ಲವೂ ಅಕ್ಷಯವಾದ ಫಲಕ್ಕೆ ಸಾಧನವಾಗಿದೆ. ಆ ತೀರ್ಥ ಸನ್ನಿಧಿಯಲ್ಲಿ ಪ್ರಾಣತ್ಯಾಗ ಮಾಡಿದವನು ರುದ್ರಲೋಕಕ್ಕೆ ಹೋಗುತ್ತಾನೆ. ಕನ್ಯಾತೀರ್ಥವೆಂದು ಕರೆಯಲ್ಪಡುವ ಒಂದು ತೀರ್ಥವಿದೆ. ಆ ತೀರ್ಥಕ್ಕಿಂತಲೂ ಉತ್ತಮವಾದ ತೀರ್ಥವು ಬೇರೊಂದು ಇಲ್ಲ. ಆ ಕನ್ಯಾತೀರ್ಥಕ್ಕೆ ಹೋಗಿ ಪ್ರಾಣಗಳ ಪರಿತ್ಯಾಗವನ್ನು ಮಾಡಿದವನು ಶಾಶ್ವತ ಲೋಕವನ್ನು ಹೊಂದುತ್ತಾನೆ. ಲೀಲಾಜಾಲದಂತೆ ಅನೇಕ ವ್ಯಾಪಾರಗಳುಳ್ಳ ಜಮದಗ್ನಿ ಪುತ್ರನಾದ ಪರಶುರಾಮನ ತೀರ್ಥವು ಮಂಗಳ ತೀರ್ಥವಾಗಿದೆ. ಆ ಪುಣ್ಯತೀರ್ಥದಲ್ಲಿ ಸ್ನಾನ ಮಾಡಿದವನು ಸಹಸ್ರ ಗೋದಾನದ ಫಲವನ್ನು ಹೊಂದುತ್ತಾನೆ. ಮಹಾಕಾಲವೆಂಬ ನಾಮಾಂಕನದಿಂದ ಪ್ರಸಿದ್ಧಿ ಹೊಂದಿದ ಮತ್ತೊಂದು ತೀರ್ಥವು ಮೂರು ಲೋಕಗಳಲ್ಲಿ ಪ್ರಖ್ಯಾತಿಯನ್ನು ಹೊಂದಿದೆ. ಅಲ್ಲಿಗೆ ಹೋಗಿ ಮರಣವನ್ನು ಹೊಂದಿದರೆ ಗಣಾಧಿಪತ್ಯಾಧಿಕಾರವನ್ನು ಹೊಂದುತ್ತಾನೆ. ನಕುಲೀಶ್ವರವೆಂದು ಕರೆಯಲ್ಪಡುವ ಉತ್ತಮವಾದ ತೀರ್ಥವು ಎಲ್ಲ ರಹಸ್ಯ ವಸ್ತುಗಳಿಗಿಂತ ರಹಸ್ಯವಾಗಿದೆ. ಷಡ್ಗುಣೈಶ್ವರ್ಯ ಸಂಪನ್ನನಾದ ಮತ್ತು ಮಹಿಮೆಯಿಂದ ಕೂಡಿದ ನಕುಲೀಶ್ವರನು ಅಲ್ಲಿ ಸನ್ನಿಹಿತನಾಗಿರುವನು. ಹಿಮಾಲಯ ಪರ್ವತದ ಶಿಖರದಲ್ಲಿ ಪರಮ ಮಂಗಳಮಯವಾದ ಗಂಗಾದ್ವಾರದಲ್ಲಿ ದೇವೋತ್ತಮನಾದ ಶಂಕರನು ಪಾರ್ವತೀದೇವಿಯೊಡನೆ ಅನೇಕ ಮಂದಿ ಶಿಷ್ಯಜನರಿಂದ ಸೇವಿಸಲ್ಪಡುತ್ತಿರುವನು. ಆ ತೀರ್ಥದಲ್ಲಿ ಸ್ನಾನ ಮಾಡಿ ವೃಷಭಾಂಕಿತವಾದ ಧ್ವಜವುಳ್ಳ ಮಹಾದೇವನನ್ನು ಪೂಜಿಸಿದ ನರನು ಸರ್ವ ಪಾತಕಗಳಿಂದ ಶುದ್ಧಿ ಹೊಂದುವನು ಮತ್ತು ಮರಣಾನಂತರದಲ್ಲಿ ಮಹೇಶ್ವರ ಜ್ಞಾನವನ್ನು ಹೊಂದುತ್ತಾನೆ.
ಅತ್ಯಂತ ಪವಿತ್ರವೂ ಮಂಗಳದಾಯಕವೂ ಆದ ದೇವೋತ್ತಮನಾದ ಮಹಾದೇವನ ಮತ್ತೊಂದು ಕ್ಷೇತ್ರವಿರುವುದು. ಅದು ಭೀಮೇಶ್ವರ ತೀರ್ಥವೆಂದು ಖ್ಯಾತಿಯನ್ನು ಹೊಂದಿದೆ. ಅಲ್ಲಿ ತೀರ್ಥಾಟನವನ್ನು ಮಾಡಿದವನು ಪಾಪರಾಶಿಯನ್ನು ಕಳೆದುಕೊಳ್ಳುತ್ತಾನೆ. ಹಾಗೂ ಚಂಡವೇಗ ಎಂಬ ನದಿಯ ಸಂಗಮವು ಒಂದು ಪಾಪಗಳನ್ನು ಧ್ವಂಸ ಮಾಡುವುದಾಗಿದೆ. ಆ ಸಂಗಮ ತೀರ್ಥದಲ್ಲಿ ಸ್ನಾನ ಮತ್ತು ಪಾನಗಳನ್ನು ಮಾಡಿದ ನರನು ಬ್ರಹ್ಮಹತ್ಯ ಮಹಾಪಾತಕದಿಂದ ಬಿಡುಗಡೆ ಹೊಂದುತ್ತಾನೆ. ಹೀಗೆ ಹೇಳಿದ ಸಮಸ್ತ ತೀರ್ಥಗಳಲ್ಲಿಯೂ ವಾರಾಣಸಿ ಎಂಬ ನಾಮಾಂಕನವುಳ್ಳದ್ದು ದಿವ್ಯವೂ ಮತ್ತು ಪ್ರಶಸ್ತವೂ ಆದ ನಗರಿಯು ಕೋಟಿ ಸಂಖ್ಯೆ ಹಾಗೂ ಅಯುತ ಸಂಖ್ಯಾಗುಣಿತವಾದ ಮಹಿಮೆಯುಳ್ಳದ್ದಾಗಿದೆ. ಇಲ್ಲಿಯೇ ನನ್ನಿಂದ ಆ ವಾರಾಣಸೀಪುರಿಯ ಮಾಹಾತ್ಮ್ಯವು ನಿಮಗೆ ಕೀರ್ತಿಸಲ್ಪಟ್ಟಿದೆ. ಬೇರೊಂದು ಸ್ಥಳದಲ್ಲಿ ಯೋಗಾಭ್ಯಾಸದಿಂದಲೂ ಕೂಡ ಒಂದೇ ಜನ್ಮದಲ್ಲಿ ಕೈವಲ್ಯವನ್ನು ಹೊಂದಲು ಸಾಧ್ಯವಿಲ್ಲ. ಹೀಗೆ ಮನುಷ್ಯರಿಗೆ ಪಾಪಭಂಜನೆಗೆ ಕಾರಣವಾದ ಪವಿತ್ರ ದೇಶಗಳು ಮುಖ್ಯವಾಗಿರುವವುಗಳು ಮಾತ್ರ ನನ್ನಿಂದ ಹೇಳಲ್ಪಟ್ಟಿದೆ. ಈ ಪುಣ್ಯ ದೇಶಗಳಲ್ಲಿ ಆಟನ ಮಾಡಿ ನೂರಾರು ಜನ್ಮಗಳಿಂದ ಮಾಡಿದ ಪಾಪಗಳನ್ನು ಶೋಧನ ಮಾಡಿಕೊಳ್ಳಬೇಕು. ಆದರೆ ಯಾವ ನರನು ತನಗೆ ವಿಹಿತವಾದ ಧರ್ಮಗಳನ್ನು ಬಿಟ್ಟು ತೀರ್ಥಯಾತ್ರೆಯನ್ನು ಮಾಡುವನೋ ಅವನಿಗೆ ತೀರ್ಥಯಾತ್ರೆಯು ಇಹಲೋಕದಲ್ಲಿಯಾಗಲಿ ಪರಲೋಕದಲ್ಲಿಯಾಗಲಿ ಫಲದಾಯಕವಾಗುವುದಿಲ್ಲ. ಪ್ರಾಯಶ್ಚಿತ್ತಾನುಷ್ಠಾನಕ್ಕೆ ಅರ್ಹನಾದವನು, ವಿಧುರನು, ಯಾಯಾವರ ಯತಿಯು ಮತ್ತು ಗೃಹಸ್ಥಾಶ್ರಮಿಯು ಈ ದೇಶಗಳಲ್ಲಿ ಸಂಚರಿಸಿ ತೀರ್ಥಸೇವೆಯನ್ನು ಮಾಡಬೇಕು. ಅಂತಹ ಮಾನವನು ಯಾರೇ ಆಗಲಿ ತೀರ್ಥಾಟನೆಯನ್ನು ಮಾಡಬೇಕು. ಮಾನವನು ಅಗ್ನಿ ಮತ್ತು ಪತ್ನಿ ಸಮೇತನಾಗಿ ಯತ್ನಪೂರ್ವಕವಾಗಿ ತೀರ್ಥಾಟನೆಯನ್ನು ಮಾಡಬೇಕು. ಅದರಿಂದ ಸಮಸ್ತ ಪಾಪ ಸಂಘದಿಂದ ನಿರ್ಮುಕ್ತನಾಗಿ ಹಿಂದೆ ಹೇಳಿದ ಉತ್ತಮ ಗತಿಯನ್ನು ಹೊಂದುವನು.
ಗೃಹಸ್ಥಾಶ್ರಮಿಯು ಪುತ್ರರಿಗೆ ವೃತ್ತಿಯನ್ನು ಮಾಡಿಟ್ಟು ಪತ್ನಿಯನ್ನು ಅವರ ಅಧೀನದಲ್ಲಿ ರಕ್ಷಣೆಯಾಗುವಂತೆ ಇರಿಸಿ ಯಾರೇ ಆಗಲಿ ತೀರ್ಥಾಟನೆಯನ್ನು ಮಾಡುತ್ತಾ ಋಣತ್ರಯವನ್ನು ಕಳೆದುಕೊಳ್ಳಬೇಕು. ಹೀಗೆ ಪ್ರಾಯಶ್ಚಿತ್ತ ವಿಧಿಯನ್ನು ಹೇಳುವ ಪ್ರಸಂಗದಿಂದ ತೀರ್ಥಗಳ ಮಾಹಾತ್ಮ್ಯವು ಹೇಳಲ್ಪಟ್ಟಿತು. ಯಾವ ನರನು ಈ ತೀರ್ಥ ಮಾಹಾತ್ಮ್ಯವನ್ನು ಶ್ರವಣ ಅಥವಾ ಪಠಣಗಳನ್ನು ಮಾಡುವನೋ ಅವನು ಸರ್ವ ಪಾಪಗಳಿಂದ ಮುಕ್ತನಾಗುತ್ತಾನೆ. ಇತಿ ಶ್ರೀ ಕೂರ್ಮಪುರಾಣೆ ಉತ್ತರಾರ್ಧೆ ಸಪ್ತನವತಿತಮೋಧ್ಯಾಯಃ. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ಕೂರ್ಮಪುರಾಣದ 98ನೆಯ ಅಧ್ಯಾಯವಾದ ಕೂರ್ಮರೂಪದಿಂದಿರುವ Vishnu ಪರಮಾತ್ಮನು ಜಗತ್ತಿನ ಪ್ರಳಯಾವಸ್ಥೆಯನ್ನು ಬೋಧಿಸಿದುದು ಎಂಬ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ ಕೃಷ್ಣಂ ವಂದೇ ವ್ರಜಪ್ರಿಯಂ ಕೃಷ್ಣಂ ದ್ವೈಪಾಯನಂ ವಂದೇ ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.